Audio Jungle.
ಅಧ್ಯಕ್ಷರು, ಅದರ ಸರ್ವ ಸದಸ್ಯರು ಹೇಳಿದ್ರು, ಎಂ ಪಿ ಅವರು ಅವ್ರದ್ದೇ ಕಾರ್ಯಕ್ರಮ. ಈ ಕಾರ್ಯಕ್ರಮ ಭಾಗವಹಿಸುತ್ತ ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳೇ, ವೇದಿಕೆ ಮೇಲಿರುತ್ತ ಎಲ್ಲ ಪದಾಧಿಕಾರಿಗಳೇ, ಚುನಾಯಿತ ಪ್ರತಿನಿಧಿಗಳೇ, ಈ ಸನ್ಮಾನ ಕಾರ್ಯಕ್ರಮ ಭಾಗವಹಿಸುತ್ತ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಅಭಿಮಾನಿಗಳೇ, ಮಾಧ್ಯಮದ ಮಿತ್ರರೇ, ಬಹಳ ದಿನಗಳಿಂದ ರಾಜಶೇಖರ್ ಹಿಟ್ನಾಳ್ ಅವರ ಅಭಿನಂದಿಸಬೇಕು. ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಬಹಳ ದಿನಗಳ ನಂತರ ನಮ್ಮ ಕೊಪ್ಪಳದಲ್ಲಿ ಕಾಂಗ್ರೆಸ್ನ ಸಂಸದರಾಗಿದ್ದಾರೆ. ಅದರ ಶ್ರೇಯಸ್ಸ ನಿಮಗೆಲ್ಲ ಇಲ್ಲಿ ನೆರೆದಂತ ನಮ್ಮ ಕಾರ್ಯಕ್ರಮ ಸೇರಬೇಕು. ಅವ್ರಿಗೆ ಅಷ್ಟೇ ಅಭಿನಂದನೆ ಅಲ್ಲ, ನಿಮಗೂ ಕೂಡ ಅಭಿನಂದನೆ ಸಲ್ಲಿಸಬೇಕಂತ ಒಂದು ಈ ಚಿಕ್ಕ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಎರಡು ಮೂರು ಸಾರಿ ದಿನಾಂಕ ನಿಗದಿ ಆಗಿದ್ರು ಕೂಡ ಬೇರೆ ಬೇರೆ ಕಾರಣಗಳಿಂದ ಈ ಕಾರ್ಯಕ್ರಮ ಮುಂದೂಡಲ್ಪಟ್ಟಿತ್ತು. ಕೊನೆಗೆ ಇವತ್ತು ಮಾಡಲೇಬೇಕು, ಯಾಕಂದ್ರೆ ನಾಳೆಯಿಂದ ಬೆಳಗಾವಿ ಅಧಿವೇಶನ ಪ್ರಾರಂಭ ಆಗ್ತದೆ. ರಾಜಶೇಖರ್ ಅವರಿಗೆ ನಾವೆಲ್ಲ ಅಭಿನಂದಿಸಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಸಂಸದ ದೊಡ್ಡಹಳ್ಳಿ ಹೇಳಿದಂಗೆ ಹೆಚ್ಚು ಗಮನ ಕುಷ್ಟಗಿ ಕಡೆ ಇರಲಿ, ಯಾಕಂದ್ರೆ ಇಲ್ಲಿ ನಮ್ಮ ಶಾಸಕರಿಲ್ಲ. ಹೆಚ್ಚು ಅನುದಾನ ಕೊಡೋದಿರ್ಬೋದು, ರಾಜ್ಯ ಸರ್ಕಾರದ ಯೋಜನೆಗಳಿರ್ಬೋದು, ಕೇಂದ್ರ ಸರ್ಕಾರ ಯೋಜನೆಗಳನ್ನ ವಿಶೇಷವಾಗಿ ಕುಷ್ಟಗಿ ಕಡೆ ಅದನ್ನ ದಾರಿ ಮಾಡಿಕೊಡ್ಬೇಕಂತ ವಿನಂತಿ ಮಾಡಿದ್ರೆ ನಾನು ಕೂಡ ಅದೇ ದಾಟಿಯಲ್ಲಿ ಅವರಿಗೆ ವಿನಂತಿಯನ್ನ ಮಾಡ್ಕೊಡ್ತೇನೆ.
ಕೈ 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 ಹಿಂದೆ ಕೈ ಕೈ ಒಯ್ಬಾರ್ದು.
ಕಳೆದ ಸಾರಿ ನಾವು ಸಂಸದರಾಗಬೇಕಾಯಿತು,
ನೋಡಪ್ಪ, ಗೊತ್ತಾಗತ್ತಿಲ್ಲ ಹೇಳೋದು ನಾನು ಸ್ವಲ್ಪ.
ಆದರೆ ಅನಿವಾರ್ಯ ಕಾರಣದಿಂದ ನಾವು ಗೆಲ್ಲಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಹುಮ್ಮಸ್ಸ, ಉತ್ಸಾಹ ನಮ್ಮ ಪಕ್ಷದ ನಾಯಕರಲ್ಲಿ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೆಯೇ ಮುಂದುವರೆದು
ಕೈ ತೆಗಿಯೋ, ಹಾಕಬಾರ್ದು.
ಇಟ್ನಾಳ್ ಬಂಧುಗಳಿಗೆ ಕೊಡಬೇಕು. ಮತ್ತೆ ಕಳೆದ ಸಾರಿ ಬಹಳ ಕಡಿಮೆ ಅಂತ ನಾವು ಸೋತಿದ್ದೇವೆ ಅನ್ನೋ ಕಾರಣಕ್ಕಾಗಿ ಮತ್ತೆ ಅವ್ರನ್ನ ನಾವು
ಕೈ ತೆಗಿಯಪ್ಪ ಹೊಡಪಣ, ಹಿಂದಕ್ಕೆ ಬಾ.
ಸ್ಪರ್ಧೆಗೆ ಇಳಿಸಿದ ಸಂದರ್ಭದಲ್ಲಿ
ಇಲ್ಲಿ ನನ್ನ ಹತ್ರ ನಿಂದ್ರಿ, ಇಲ್ಲಿ ಮುಂದೆ ಹೋಗೋಣ ನೀನು ಕೂಡ.
ತಾವೆಲ್ಲ ಆತ್ಮೀಯವಾಗಿ ಅವರಿಗೆ ಕಡಿಮೆ ಆಗಲಿಕ್ಕೆ ಕೊಟ್ಟಿದ್ದೆವು. ಲೀಡ್ ಕಡಿಮೆ ಇದ್ರೂ ಕೂಡ ಕುಷ್ಟಗಿಯಲ್ಲಿ ಕಡಿಮೆ ಆಗಲಿಕ್ಕೆ ಕೊಟ್ಟರು, ಅದೇ ಬಹಳ ದೊಡ್ಡ ಸಾಹಸ. ಯಾಕೆ ವಿಧಾನಸಭೆ ಚುನಾವಣೆ ಬೇರೆ, ಡೆಲ್ಲಿ ಚುನಾವಣೆ ಬೇರೆ ರೀತಿಯಲ್ಲಿ ಗೆಲ್ತಾ ಇದೆ. ಸೊ ಹೀಗಾಗಿ ಈ ಭಾಗದಲ್ಲಿ ಬಹಳ ಆಸೆ ಇತ್ತು ನಾವು ಗೆಲ್ತೀವಿ ಅಂತ, ಗೆದ್ದಿದ್ದೀವಿ. ಆ ಆಶೀರ್ವಾದ ವಾಪಸ್ ಕೊಡಬೇಕಾದ್ರೆ ಪದೇ ಪದೇ ನಿಮ್ಮ ಸಮಸ್ಯೆಗಳಿಗೆ ಸಂಸದರು ಸ್ಪಂದನೆ ಮಾಡಬೇಕು. ಕನಿಷ್ಠ ತಿಂಗಳಿಗೆ ಎರಡು ತಿಂಗಳಿಗೆ ಯಾರು ಒಮ್ಮೆಯಾರು ಕೂಡ ಕುಷ್ಟಗಿಗೆ, ಕುಷ್ಟಗಿ ಭಾಗದಲ್ಲಿರುವಂಥ ಸಮಸ್ಯೆಗಳ ಗ್ರಾಮಕ್ಕೆ ಭೇಟಿ ನೀಡಬೇಕು. ಬಯ್ಯಾಪುರ ಜೊತೆ ಕೈ ಜೋಡಿಸ್ಬೇಕು, ಹೋರಾಟಗಳು ಮಾಡಬೇಕು, ಸಂಘರ್ಷ ಮಾಡಬೇಕು. ಪಕ್ಷವನ್ನ ಕಟ್ಟುವಂತ ನಿಟ್ಟಿನಲ್ಲಿ ಇಬ್ಬರು ಜೊತೆಯಾಗಿ ಅವರಿಗೆ ತೋಟ್ಯಾಳ್ ಅವರು ಸಾಥಿದ್ದಾರೆ, ಕರಡಿ ಸಂಗಣ್ಣವರು ಇದ್ದಾರೆ. ಅವರ ಎಲ್ಲ ಬೆಂಬಲದಿಂದ ನಾವು ಇಪ್ಪತ್ತೆಂಟರಲ್ಲಿ ಮತ್ತೆ ಬಯ್ಯಾಪುರವ್ರನ್ನ ಶಾಸಕನಾಗಿ ಮಾಡಬೇಕಾಗಿದೆ ನಾವು. ಅದಕ್ಕೋಸ್ಕರ ನಮ್ಮ ತಯಾರಿ ಆಗಬೇಕಾಗಿದೆ. ಈಗಂತ ಸಂಸದನ್ನ ತಾವು ಆಯ್ಕೆ ಮಾಡಿ ಕೊಟ್ಟಿದ್ರಿ, ಅದಾದ ನಂತರ ಮತ್ತೆ ಒಂದು ವರ್ಷ ನಂತರ ಚುನಾವಣೆ, ಅದಕ್ಕಿಂತ ಮುಂಚೆ ಬರೋದು ನಮ್ಮ ವಿಧಾನಸಭೆ ಚುನಾವಣೆಯಲ್ಲಿ. ಆದರೆ ಇದೇ ಸಾರಿ ಶಾಸಕರಾಗಬೇಕಾಯ್ತು. ಅದು ಹೆಂಗೆ ಸೋತರು ನಮಗೂ ಇನ್ನೂ ಗೊತ್ತಾಗ್ತಾ ಇಲ್ಲ. ಅವರು ಗೆಲ್ಬೇಕಾಯ್ತು ಅವರು, ಯಾಕಂದ್ರೆ ಇಲ್ಲಿ ಅವರ ಸೇವೆ, ಅವ್ರು ಮಾಡಿರುವಂಥ ಕೆಲಸ ಅವ್ನು ಗೆಲ್ಸ್ಬೇಕಾಯ್ತು. ಆದರೆ ಜಾತಿ ವ್ಯವಸ್ಥೆ ಬಂದಾಗ ಅದಕ್ಕೆಲ್ಲ ತೊಂದರೆಗಳಾಗ್ತಾವೆ. ಅದನ್ನ ಮೀರಿ ನಾವು ಬೆಳಿಬೇಕಾಗುತ್ತೆ. ಮುಂದಿನ ಸಾರಿ ನಮ್ಮ ಕಾರ್ಯಕರ್ತರು ಅಂಥದಕ್ಕೆಲ್ಲ ಆಸ್ಪದ ಕೊಡಬಾರ್ದು. ಎಲ್ಲಿ ನಾವು ಸಮಸ್ಯೆದಾಗಿದ್ದೀವಿ ಅಲ್ಲಿ ಸರಿ ಮಾಡ್ಕೋಬೇಕು, ನಿಮ್ಮ ಕರ್ತವ್ಯ ಅದು, ಡ್ಯೂಟಿ. ಅದನ್ನ ಬಯ್ಯಾಪುರವ್ರಿಗೆ ಹೇಳುವಂಥ ಕೆಲಸ ಮಾಡ್ಬೇಕು. ನಮ್ಮೂರಲ್ಲಿ ಈ ಥರ ಸಮಸ್ಯೆ ಆಗಿದೆ, ಸರಿ ಮಾಡಿ ಅಂತ ಮುಂಚೆನೇ ಹೇಳ್ಬೇಕು. ನೀವು ಸರಿ ಮಾಡ್ಲಿಕ್ಕೆ ಅವಕಾಶಗಳು ಇದ್ದೇ ಇರ್ತಾವೆ. ಸೊ ಅದಕ್ಕಾಗಿ ನಮ್ಮ ಗುರಿ ಮುಂದಿನ ವಿಧಾನಸಭೆ ಚುನಾವಣೆ ಮತ್ತು ಬರುವಂಥ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆಗೆ ನಮ್ಮ ಕಾರ್ಯಕರ್ತರು ಹೆಚ್ಚು ಗಮನ ಹರಿಸಬೇಕು. ಇವತ್ತು ಪ್ರಿಯಾಂಕನ್ ಕೂಡ ತಾವು ಇಲ್ಲಿ ಆಹ್ವಾನ ಮಾಡಿದ್ರೆ, ಆದರೆ ಅವ್ರು ಮತ್ತೆ ದಿಲ್ಲಿಗೆ ಹೋಗ್ಬೇಕಾಗಿದೆ. ಹೀಗಾಗಿ ಬೇರೆ ಬೇರೆ ಕಾರ್ಯಕ್ರಮದಿಂದ ಅವ್ರ ಪರವಾಗಿ ನಾಳೆ ಬರಬೇಕು, ನಿಮ್ಮ ಗೌರವವನ್ನು ಸ್ವೀಕಾರ ಮಾಡಬೇಕಂತ ನಾನು ಬಂದಿದ್ದೇನೆ. ಮತ್ತೊಂದು ಸಾರಿ ಬರ್ತಾರೆ ನಿಮ್ಮ ಭೇಟಿಗೆ, ಖಂಡಿತವಾಗಿ ಈ ಭಾಗದಲ್ಲಿ ಅವರು ಬರ್ತಾರೆ. ಪಕ್ಷದ ಸಂಘಟನೆ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಖಂಡಿತವಾಗಿ ನಿಮ್ಮ ಜೊತೆ ಬರ್ತಾರನ್ನೋ ಮಾತನ್ನ ಮತ್ತೊಮ್ಮೆ ಹೇಳಿಕ್ಕೆ ಇಚ್ಛೆ ವ್ಯಕ್ತ ಮಾಡ್ತಾ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ಒಳ್ಳೆಯ ಸರ್ಕಾರ ನಡೀತಾ ಇದೆ. ಈ ಸರ್ಕಾರ ಮತ್ತೆ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಬೇಕು. ಇಷ್ಟೆಲ್ಲ ಒಳ್ಳೆಯ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ, ವಿಶೇಷವಾಗಿ ಗ್ಯಾರಂಟಿಗಳನ್ನ.
ಅದ್ರ ಜೊತೆಗೆ ಅಭಿವೃದ್ಧಿ ಕೂಡ ನಡೀತಾ ಇದೆ. ಆದರೆ ವಿರೋಧ ಪಕ್ಷದವರು ಬಿಜೆಪಿ ಅವರು ಅನಾವಶ್ಯಕ ಗೊಂದಲ. ಅವರು ತಾವಿದ್ದಾಗೂ ಮಾಡಲಿಲ್ಲ, ನಮಗೂ ಮಾಡಕ್ ಬಿಡುದಿಲ್ಲ. ಅವರು ನಾಲ್ಕು ವರ್ಷ ಇವರು ಇದ್ರು, ಏನೋ ಮಾಡ್ದ ಏನೇನೋ ಗೊಂದಲ ಸೃಷ್ಟಿಸಿಕೊಂಡು ಆ ಹಗರಣ ಈ ಹಗರಣ ಸಿಕ್ಕೊಂಡು ಒದ್ದಾಡಿ ಹೋದ್ರು. ಈಗ ಸಿದ್ದರಾಮಯ್ಯ ಕೂಡ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಒಳ್ಳೆ ವಾತಾವರಣ ನಿರ್ಮಾಣ ಮಾಡ್ತಾ ಇಲ್ಲ. ಮೂಡ ಹಗರಣ ಅಂತ ಹೇಳ್ತಾರೋ, ಎಕ್ಸೈಸ್ ಹಗರಣ ಹೇಳ್ತಾರೆ, ವಾಲ್ಮೀಕಿ ಹಗರಣ, ವಕ್ಫ್ ಹಗರಣ, ಅನಾವಶ್ಯಕ ಗೊಂದಲ. ಸೊ ಯಾವ ಸಾಬೀತಾಗಲಿಲ್ಲ. ಮೊನ್ನೆ ನಡೆದಂತ ಮೂರು ಉಪಚುನಾವಣೆಯಲ್ಲಿ ಯಾವುದು ಕೂಡ ಸಾಬೀತಾಗಲಿಲ್ಲ. ಮಾಡ್ಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು ಅವರು. ಯಾಕಂದ್ರೆ ಅವ್ರು ಮೆರಿಟ್ ಮ್ಯಾಗ ಯಾವುದು ಚುನಾವಣೆ ಇಲ್ಲ. ಮೆರಿಟ್ ಮ್ಯಾಗ ಅಂತ ಬಿಜೆಪಿ ಯಾವುದು ಚುನಾವಣೆ ಮಾಡೋಲ್ಲ ಅವರು. ಏನಿದ್ರು ಗೊಂದಲ ಸೃಷ್ಟಿ ಮಾಡೋದು, ವಕ್ಫ್ ಮಾಡೋದು, ಸ್ಟ್ರೈಕ್ ಮಾಡೋದು, ಅದು ಮಾಡ್ಕ ಸರಿಯಾಗಿ ತಿಳ್ಕೊಂಡು ಮಾಡೋಲ್ಲ. ವಕ್ಫ್ ಅಂತ ಬಂದ್ರ ಅವರು ವಕ್ಫ್ ನೋಟಿಸ್ ತಗೊಂಡವರು ಎಪ್ಪತ್ತು ಪರ್ಸೆಂಟ್ ಮುಸ್ಲಿಮರ ತಗೊಂಡಾರ. ಅವ್ರು ನೋಟಿಸ್ ತಗೊಂಡವ್ರು ಮುಸ್ಲಿಮರು ಅದಾರ, ಗೊತ್ತಿಲ್ಲ ಅವ್ರಿಗೆ, ಬಹುಶಃ ಅವ್ರಿಗೆ ಎಲ್ಲ ಹಿಂದೂಗಳು ಅಂತ ತಿಳ್ಕೊಂಡು ಸ್ಟ್ರೈಕ್ ಮಾಡ್ತಿದ್ರು ಅವ್ರು. ಆರ್ನೂರು ನೋಟಿಸ್ ಇದ್ರೆ ಐದ್ನೂರು ಮುಸ್ಲಿಮರೇ ಕೊಟ್ಟಾರ ಅವರು. ಸರ್ಕಾರದವ್ರು ಯಾರು ಕೊಟ್ಟಾರ? ಮತ್ತೆ ಅವ್ರು ಯಾರು ಸ್ಟ್ರೈಕ್ ಮಾಡ್ತಾರ? ಬರೋಲ್ಲ ಅವರು. ನೂರು ಜನ ಇದ್ರೆ ಅವರಿಗೆ ಕ್ರಿಮಿನಲ್ ಇದೆ, ಕೋರ್ಟ್ ಇದೆ. ಸಿಕ್ಕಾದಲ್ಲಿ ಹಂಗೆ ಮಾಡಿದ್ರು. ಆರ್ನೂರ ಐವತ್ತು ನೋಟಿಸ್ ಕೊಟ್ಟಿದ್ದಾರೆ ಹಾವೇರಿ ಜಿಲ್ಲೆಯಲ್ಲಿ, ಆರ್ನೂರ ಐವತ್ತು. ಅದ್ರಾಗ ಐದ್ನೂರಕ್ಕಿಂತ ಹೆಚ್ಚು ಮುಸ್ಲಿಮ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಹೀಗಾಗಿ ಸ್ಟ್ರೈಕ್ ಮಾಡ್ಲಿಕ್ಕೆ ಬಂದ್ರೆ ಅವರೆಲ್ಲ ರಾಜ್ಯ ನಾಯಕರೆಲ್ಲ ಬರೋರು ಯಾರಲ್ಲ, ಐದ್ನೂರು ಜನ ಮುಸ್ಲಿಂ ಬರೋಲ್ಲ ಅವರು. ಬಿಜೆಪಿಗೆ ಅವ್ರ್ಯಾಕೆ ಬರ್ತಾರಂತ ಬರೋವಾಗ ಸಪ್ರೇಟ್ ಆಗಿ ಸ್ಟ್ರೈಕ್ ಮಾಡ್ತಾರ ಅವರು. ಸೊ ಈ ತರ ಅರ್ಧಂಬರ್ಧ ಹೋರಾಟ. ಎಕ್ಸೈಸ್ ಬಗ್ಗೆ ಹೇಳಿದ್ರು, ಸುಳ್ಳು ಹೇಳಕ್ಕೆ ಸ್ವಲ್ಪ ಹತ್ತಿರ ಇರ್ಬೇಕ, ಸಮೀಪ ಇರ್ಬೇಕ. ಬಹಳ ದೂರ ಹೇಳಿದ್ರೆ ಹೆಂಗ ಅದು? ಕೊಪ್ಪಳಿಯಲ್ಲಿ ಮೈಸೂರಿಂದ ಗ್ಯಾಪ್ ಆದ್ರೆ ಹತ್ತಿರ ಇದ್ರೆ ಇಲ್ಲೇ ಗಂಗಾವತಿ ಅಂದ್ರೆ ಯಾರು ನಂಬ್ತಾರ? ಏಳ್ನೂರು ಕೋಟಿ ಆಯ್ತು, ಮೂಡದಲ್ಲಿ ಆ ರೀತಿ ಆಯ್ತು. ಅನಾವಶ್ಯಕ ಗೊಂದಲ ಸೃಷ್ಟಿ ಮಾಡುವಂತ, ಸಿದ್ದರಾಮಯ್ಯ ತೊಂದರೆ ಕೊಡುವಂತ ಪ್ರಯತ್ನ ಈ ರಾಜ್ಯದಲ್ಲಿ ನಡೀತಾ ಇದೆ. ನಾವೆಲ್ಲ ಸರ್ಕಾರದ ಪರವಾಗಿ, ಸಿದ್ದರಾಮಯ್ಯ ಪರವಾಗಿ ಗಟ್ಟಿಯಾಗಿ ನಿಲ್ಬೇಕಾಗಿದೆ. ಬರುವಂತ ಚುನಾವಣೆಯಲ್ಲಿ ನಮ್ಗೆಲ್ಲ ಹೇಳಿದ್ರು, ಇಷ್ಟೆಲ್ಲ ಗೊಂದಲ ಸೃಷ್ಟಿ ಮಾಡಿದ್ವಿ ರಾಜ್ಯ ತುಂಬ, ಮೂರಕ್ಕೆ ಮೂರು ನಾವು ಗೆಲ್ತೀವಿ ಅಂತ ಬಹಳ ಖುಷಿಯಲ್ಲಿದ್ರು ಅವರು ಬಿಜೆಪಿ ಅವರೆಲ್ಲ. ಅದು ಚುನಾವಣೆ ರಿಸಲ್ಟ್ ಫಲಿತಾಂಶ ಬಂದ ಮೇಲೆ ಅವ್ರಿಗೆ ಆಘಾತನೂ ಆಗಿದೆ, ಆಶ್ಚರ್ಯ ಕೂಡ ಆಗಿದೆ. ಹೆಂಗ್ ನಾವು ಸೋತೀವಿ, ಕಾಂಗ್ರೆಸ್ ಅವ್ರು ಹೆಂಗ್ ಗೆದ್ರು.
ಸೊ ಇದೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲಿವರೆಗೆ ಕಾರ್ಯಕರ್ತರ ಪಕ್ಷದ ಪರ ಗಟ್ಟಿಯಾಗಿ ನಿಲ್ತೀರಿ ಅಲ್ಲಿ ಸೋಲುವಂತೆ ಇಲ್ಲವೇ ಇಲ್ಲ. ಅದೇ ಮೊನ್ನೆ ಹಾಸನೆಲ್ಲ ಕೂಡ ಹೇಳಿದೆ, ಕಾರ್ಯಕರ್ತರಿಗೆ ನೀವು ಹೆಚ್ಚು ಶಕ್ತಿ ತುಂಬಬೇಕು, ಪಕ್ಷದವರು ಅವ್ರಿಗೆ ಬೇಗ ಒಳ್ಳೊಳ್ಳೆ ಸ್ಥಾನಮಾನ ಕೊಡಬೇಕು. ಕಾರ್ಯಕರ್ತರು ಎಷ್ಟು ಗಟ್ಟಿರ್ತಾರೋ ಅಷ್ಟು ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಕಾರ್ಯಕರ್ತರು ಗಟ್ಟಿಲ್ಲದೆ ನಾವೇನು ಮಾಡ್ಲಿಕ್ಕೆ ಆಗೋಲ್ಲ. ಕಾರ್ಯಕರ್ತರಂದ್ರೆ ಅವ್ರ ಸರ್ಕಾರ, ಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸಕರು. ಸೊ ಆ ನಿಟ್ಟಿನಲ್ಲಿ ನಾವಾಗ್ಲಿ, ನಮ್ಮ ಸರ್ಕಾರ ಆಗಲಿ, ನಮ್ಮ ಮುಖ್ಯಮಂತ್ರಿಗಳು ಹೆಚ್ಚು ಕಾರ್ಯಕರ್ತರನ್ನ ಗುರುತಿಸಬೇಕು, ಅವ್ರಿಗೆ ಶಕ್ತಿ ಕೊಡುವಂತ ಕೆಲಸ ಆದಷ್ಟು ಬೇಗ ಆಗ್ಬೇಕಂತ ಅಲ್ಲಿ ಕೂಡ ಒತ್ತಾಯ ಮಾಡಿದ್ರೆ, ಇಲ್ಲಿ ಕೂಡ ನಾನು ನಮ್ಮ ಪಕ್ಷದ ಮುಖಂಡರಿಗೆ ಅದನ್ನೇ ಒತ್ತಾಯ ಕೂಡ ಮಾಡ್ತಾ ಇದ್ದೀನಿ. ಸೊ ಇನ್ನು ನಾವು ಈ ರಾಜ್ಯಕ್ಕೆ ಹೆಚ್ಚು ಕೆಲಸ ಮಾಡಬೇಕಾಗಿದೆ. ಅದು ಹಿಂದೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೃಷಿ ಹೊಂಡ ಕಾರ್ಯಕ್ರಮ ಮಾಡಿ ನಿಮ್ಮ ಭಾಗದಲ್ಲಿ ಹೆಚ್ಚು ಕೃಷಿ ಆಗಿದೆ. ಎಚ್ ಕೆ ಪಾಟೀಲ್ ಅವರು ಮಾಡುವಂತ ಒಂದು ಕೃಷಿ ಹೊಂಡ ಯೋಜನೆ ಈ ಭಾಗದಲ್ಲಿ ಅತ್ಯಂತ ಯಶಸ್ವಿ ಆಗಿದೆ. ಅದೇ ರೀತಿ ಕೆರೆ ತುಂಬುವಂತ ಯೋಜನೆ ಅತ್ಯಂತ ಯಶಸ್ವಿ ಆಗಿದೆ. ಮತ್ತು ನಿಮ್ಮ ಮಕ್ಕಳಿಗೆ ನಿಮ್ಮ ಭಾಗದಲ್ಲಿ ಒಳ್ಳೆ ಶಿಕ್ಷಣ ಸಿಗಬೇಕು, ಬೋರ್ಡಿಂಗ್ ಸ್ಕೂಲ್ ಆಗಬೇಕಂತ ಹಿಂದೆ ನಮ್ಮ ಇಂಜಿನಿಯರ್ ಇದ್ದಾಗ ಸಾಕಷ್ಟು ಶಾಲೆಗಳನ್ನು ನಿರ್ಮಾಣ ಮಾಡಿದ್ವಿ ನಾವು. ನಿಮ್ಮ ಭಾಗದಲ್ಲಿ ಇದೆ ಸುಮಾರು ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡು ಮೂರು ಮಿನಿಮಮ್ ಕಾಲೇ ಸ್ಕೂಲ್ಗಳನ್ನ ಮಾಡಿದ್ವಿ, ಬೋರ್ಡಿಂಗ್ ಸ್ಕೂಲ್ಗಳನ್ನ. ಇದು ಹದಿಮೂರರಲ್ಲಿ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದಲ್ಲಿ ಮಾಡುವಂತ ಯೋಜನೆಗಳು. ಮತ್ತು ಆ ಸಂದರ್ಭದಲ್ಲೂ ಕೂಡ ನಾವು ಎಸ್ ಸಿ ಎಸ್ ಟಿಗೆ ಅವರ ಜನಸಂಖ್ಯೆ ಅನುಗುಣವಾಗಿ ಹಣವನ್ನು ಮೀಸಲಾಗಿಟ್ಟಂತ ಎರಡನೇ ರಾಜ್ಯ ದೇಶದಲ್ಲಿ.
ನಿನಗೆ ಹಾಕೋದು ಮಾಡಿ ಅವನು ಸ್ವಲ್ಪ ಸ್ವಲ್ಪ ಬಂದು ನಿಂತು ಮಾಡಂತ.
ಇಪ್ಪತ್ಮೂರರಲ್ಲಿ ಸರ್ಕಾರ ಬಂದಾಗ ಮತ್ತೆ ನಮ್ಮ ಸರ್ಕಾರ ವಿಶೇಷವಾಗಿ ಮಹಿಳೆಯರಿಗೆ ಗ್ಯಾರಂಟಿ ಕೊಡುವಂತ ಮೂಲಕ ಅವರಿಗೆ ಶಕ್ತಿ ತುಂಬಬೇಕು, ಅವ್ರನ್ನ ಸ್ವಾವಲಂಬನೆಯಾಗಿ ಮಾಡಬೇಕಂತ ಸಿದ್ದರಾಮಯ್ಯ ಕನಸು, ಅದು ಗ್ಯಾರಂಟಿ ಯೋಜನೆ. ಸೊ ಇನ್ನು ಹಲವಾರು ಯೋಜನೆಗಳನ್ನ ನಮ್ಮ ಸರ್ಕಾರ ನೀಡೋ ನಿಟ್ಟಿನಲ್ಲಿ ಚಿಂತನೆ ಮಾಡ್ತಾ ಇದೆ. ಸೊ ಅದಕ್ಕಾಗಿ ನಾವೆಲ್ಲರೂ ಬರುವಂತ ಚುನಾವಣೆಗೆ ಸಿದ್ಧರಾಗಬೇಕು. ಬಯ್ಯಾಪುರ ಅವ್ರನ್ನ ಇಪ್ಪತ್ತೆಂಟರಲ್ಲಿ ಗೆಲ್ಲಿಸಬೇಕು. ರಾಜಶೇಖರ್ ಅವ್ರನ್ನ ಮುಂದಿನ ಸಾರಿ ಕನಿಷ್ಠ ಒಂದು ಲಕ್ಷದಿಂದ ಗೆಲ್ಲಿಸ್ಬೇಕು. ಈ ಸಾರಿ ಯಾಕೋ ಎಲ್ಲೋ ಎಡವಟ್ಟಾಗಿದೆ, ಸಮಸ್ಯೆ ಆಗಿದೆ. ಕನಿಷ್ಠ ಒಂದು ಲಕ್ಷ, ಯಾಕಂದ್ರೆ ಅಷ್ಟೆಲ್ಲ ಇದೆ ನಮ್ದು.
ನಮ್ಮ ಸಂಖ್ಯೆ ಅಷ್ಟಿದೆ, ಕಾಂಗ್ರೆಸ್ಸಿನ ಮತದಾರರ ಸಂಖ್ಯೆ ಇದೆ. ಆದರೆ ಅವ್ರನ್ನ ಯಶಸ್ವಿ ಮಾಡಲು ಸ್ವಲ್ಪ ಹೇಳಿದ್ವಿ ಅಂತ ಅನಿಸ್ತಾ ಇದೆ. ಶಿಗ್ಗಾಂವಲ್ಲಿ ಗೆಲ್ಲಿಸಿ ತೋರಿಸಿದ್ವಿ ನಾವು, ಮಾಡಲಾಗಿ ಮಾಡಿದ್ವಿ. ಶಿಗ್ಗಾಂವ್ ಚುನಾವಣೆ ಕಾಂಗ್ರೆಸ್ಸಿನ ಮತದಾರರು ಮನಸ್ಸು ಮಾಡಿದ್ರೆ ಯಾರನ್ನ ಬೇಕಾದ್ರೂ ಗೆಲ್ಲಿಸ್ತಾರ, ಯಾರನ್ನ ಬೇಕಾದ್ರೂ ಸೋಲ್ತಾರ ಅಂತ ಉದಾಹರಣೆ. ನಮ್ಮವರನ್ನ ನಾವು ಗುರುತಿಸ್ಬೇಕು. ಕೆಲವು ಸಮಾಜಗಳನ್ನ ಗುರುತಿಸ್ಬೇಕಾಗುತ್ತೆ, ಕೆಲವು ಮುಖಂಡರು ಪ್ರಬಲವಾಗಿರ್ತಾರೆ, ಅವ್ರನ್ನ ಗುರುತಿಸ್ಬೇಕಾಗ್ತೈತೆ. ನಾವು ಅವರ ಸಹಾಯವನ್ನು ನಮ್ಮ ಪಕ್ಷಕ್ಕೆ ಪಡೆದಾಗ ಇನ್ನು ಹೆಚ್ಚು ಅಂತರ ಮತಗಳಿಂದ ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಯಾವುದೇ ಮಾಧ್ಯಮದಲ್ಲಿ, ಯಾವುದೇ ಪತ್ರಿಕೆಯಲ್ಲಿ, ಯಾವುದೇ ಪೊಲೀಸಲ್ಲಿ ಶಿಗ್ಗಾಂವ್ ಹೆಸರು ಹಾಕಲ್ಲ. ಇತ್ತ ಹೆಸರು ಹನ್ನೆರಡು ಗಂಟೆ ಮಟ್ಟ ಹೆಸರೇ ಇಲ್ಲ ಶಿಗ್ಗಾಂವ್. ಹನ್ನೆರಡು ಗಂಟೆಗೆ ಶಿಗ್ಗಾಂವ್ ಎಲ್ಲಿದೆ ಎಲ್ಲ ಹುಡುಕಾಕ ಶುರು ಮಾಡ್ರಿ. ಎಲ್ಲಿದೆ ಶಿಗ್ಗಾಂವ್, ಅದು ಯಾರು ಗೆಲ್ತು, ಏನು, ಯಾರು ಯಾರು ಸೋಲಿಸರು, ಹೆಂಗೆ ಸೋಲ್ತು, ಸರಿ ಎಲ್ಲ ಕಡೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ನಮ್ಮ ಮುಖಂಡರು ಎಲ್ಲಾನು ವಿಶ್ವಾಸ ತಗೊಂಡಾಗ ಅದು ಶಿಗ್ಗಾಂವಿ ಮಾಡಲಾಗಲಿಕ್ಕೆ ಸಾಧ್ಯ. ನಾವೇನು ಮುಖಂಡರು ಇರ್ತೀವಿ, ಕೆಲವೇ ಜನರನ್ನ ನಾವು ನೋಡ್ತಿರ್ತೀವಿ. ಊರಲ್ಲಿ ಕೆಲಸ ಮಾಡೋರು ಬೇರೆನೇ ಇರ್ತಾರ, ಅವ್ರದೊಂದು ಟೀಮೇ ಬೇರೆ ಇರ್ತಾವ. ಅವ್ರನ್ನ ಗುರುಸುವಂತ ಆದ್ರೆ ಶಿಗ್ಗಾಂವಿ ಮಾಡಲು ಕುಷ್ಟಗಿಯಲ್ಲಿ ಆಗ್ತದೆ, ಗಂಗಾವತಿಯಲ್ಲಿ ಆಗ್ತದೆ, ಎಲ್ಲ ಕಡೆ ಆಗ್ಲಿಕ್ಕೆ ಸಾಧ್ಯ ಇದೆ. ಅಲ್ಲಿ ಒಳ್ಳೆ ಕಾರ್ಯನ ಗುರುತಿಸುವಂತ ಪ್ರಯತ್ನ ನಮ್ಮಿಂದ ಆಗುತ್ತೆ. ಅಂಥವ್ರಿಗೆ ಯಾವಾಗಲೂ ಸೋಲು ಇಲ್ಲವೇ ಇಲ್ಲ. ಅದನ್ನ ಕಾಂಗ್ರೆಸ್ ಪಕ್ಷ ಶಿಗ್ಗಾಂವಿ ಮಾಡಲನ್ನು ಅಡಾಪ್ಟ್ ಮಾಡ್ಬೇಕಂತ ನಮ್ಮ ಬಯಕೆ ಇದೆ. ಮುಂದಿನ ಸಾರಿ ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕು, ಜನಸಾಮಾನ್ಯರಿಗೆ ನಮ್ಮ ಯೋಜನೆಗಳು ತಲುಪಬೇಕು, ಕಟ್ಟ ಕಡೆಯ ಮನುಷ್ಯನ ಕೂಡ ಸರ್ಕಾರದ ಸವಲತ್ತುಗಳು ಸಿಗಬೇಕು ಸುಲಭವಾಗಿ. ಅದು ಕೇವಲ ಕಾಂಗ್ರೆಸ್ನಿಂದ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದಿಂದ ಮಾತ್ರ ಸಾಧ್ಯ ಅನ್ನೋದು ನಾವೆಲ್ಲ ಮನಗೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವೆಲ್ಲ ನಮ್ಮ ಮುಖಂಡರು ಗಮನಿಸಬೇಕು. ನಮ್ಮ ಕಾರ್ಯಕರ್ತರಿಗೆ ಹೆಚ್ಚು ಶಕ್ತಿ ಕೊಡುವಂಥ ಪ್ರಯತ್ನ ಮುಂದಿನ ದಿನಗಳಲ್ಲಿ ಆಗಬೇಕು. ಕಾಂಗ್ರೆಸ್ ಇನ್ನೂ ನಾವು ಗಟ್ಟಿಯಾಗಿ ಗಟ್ಟಿಗೊಳಿಸಬೇಕು. ಸುಮಾರು ಇನ್ನೂ ನಾವು ಲೋಕಸಭೆ ಚುನಾವಣೆಯಲ್ಲಿ ಐದಾರು ಲೋಕಸಭೆಗಳನ್ನ ಬಹಳ ಹತ್ತಿರದಿಂದ ಕಳ್ಕೊಂಡಿದ್ವಿ.
ಅದು ಬಿಜಾಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಧಾರವಾಡ, ಹಾವೇರಿ, ಚಿತ್ರದುರ್ಗ, ಕನಿಷ್ಠ ಗೆಲ್ಲಲಿಕ್ಕೆ ಬಹಳ ಹತ್ತಿರ ಬಂದಿದ್ದೀವಿ ನಾವು. ಹಿಂದಿನ ಚುನಾವಣೆಯಲ್ಲಿ ಮೂರು ನಾಲ್ಕು ಲಕ್ಷ ಲೀಡ್ನಿಂದ ಗೆದ್ದಂತ ಇದು ಲೋಕಸಭೆ ಭಾಗ. ಇವೆಲ್ಲ ಅರವತ್ತು, ಎಪ್ಪತ್ತು, ನಲವತ್ತು, ಒಂದು ಲಕ್ಷಕ್ಕೆ ಬಂದಿದ್ವಿ ನಾವು. ಇನ್ನೊಂದು ಸ್ವಲ್ಪ ನಾವು ಗಮನ ಹರಿಸಿದ್ರೆ ಖಂಡಿತ ಇನ್ನೂ ಐದು ಸ್ಥಾನಗಳನ್ನ ನಾವು ರಾಜ್ಯದಲ್ಲಿ ಗೆಲ್ಲಬೇಕಾಯಿತು. ಆದ್ರೆ ಮುಂದಿನ ಸಾರಿ ಅದಕ್ಕೆ ಪ್ರಯತ್ನ ಮಾಡೋಣ ನಿಮ್ಮೆಲ್ಲರ ಸಹಕಾರದಿಂದ. ಸೊ ಇವತ್ತು ವಿಶೇಷವಾಗಿ ಬಹಳ ಸಂತೋಷ ಆಗಿದೆ. ಹಂಸಗ ಮತ್ತು ಕುಷ್ಟಗಿ ಜನತೆ ಇವತ್ತು ಬಹಳ ಅದ್ದೂರಿಯಾಗಿ ನಮ್ಮ ರಾಜಶೇಖರ್ ಅವರಿಗೆ ಸನ್ಮಾನ ಮಾಡಬೇಕು, ಅವರಿಗೆ ನಮ್ಮ ಪ್ರೀತಿ ದ್ಯೋತಕವಾಗಿ ಗೌರವಿಸಬೇಕಂತ ತಾವು ಮಾಡುವಂಥ ಸಮಾವೇಶ ಬಹಳಷ್ಟು ಒಳ್ಳೆಯದಾಗಿದೆ. ನಿಮ್ಮೆಲ್ಲರ ಎಲ್ಲರ ಪರವಾಗಿ ನಮ್ಮ ಸಚಿವರಾದ ಶಿವರಾಜ್ ತಂಗಡಗಿ ಕೂಡ ಬರಮಾಡಿಕೊಳ್ತೇನೆ, ಅವರಿಗೆ ಹಾರ್ದಿಕ ಸ್ವಾಗತ. ಸೊ ಅದಕ್ಕಾಗಿ ನಮ್ಮ ಪಕ್ಷ ಒಂದೇ, ಎಲ್ಲ ಸಮುದಾಯಗಳನ್ನ ಎಲ್ಲ ಜಾತಿಗಳನ್ನ ಗಮನಿಸಿ ಅವ್ರಿಗೆ ನ್ಯಾಯ ಒದಗಿಸುವಂತ ಪ್ರಯತ್ನ ಸಿದ್ದರಾಮಯ್ಯ ಸರ್ಕಾರ ನಡೀತಾ ಇದೆ. ಅದನ್ನು ಮುಂದುವರಿಸೋಣ. ನಿಮ್ಮೆಲ್ಲರ ಸಹಕಾರ ಪ್ರೀತಿ ಈ ಪಕ್ಷದ ಮೇಲೆ, ವಿಶೇಷವಾಗಿ ಬಯ್ಯಾಪುರ ಮೇಲೆ ತಾವು ಇಡಬೇಕಂತ ಮತ್ತೊಮ್ಮೆ ಮನವಿ ಮಾಡ್ಕೋತಾ, ರಾಜಶೇಖರ್ ವಿಟ್ನಾಳ್ ಅವರು ಕುಷ್ಟಗಿ ಬಗ್ಗೆ ಹೇಳಿದಂಗೆ ಹೆಚ್ಚು ಗಮನ ಹರಿಸಬೇಕು. ತಮ್ಮ ಸಂಸದ ನಿಧಿ ಇರ್ಬೋದು, ರಾಜ್ಯ ಸರ್ಕಾರದ ಯೋಜನೆಗಳಿರ್ಬೋದು, ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಈ ಭಾಗಕ್ಕೆ ತರುವಂತ ಪ್ರಯತ್ನ ಮಾಡಿ ನಮ್ಮ ಇಲಾಖೆಯಿಂದ ಬೇಕಾಗುವಂತ ಸಂಪೂರ್ಣ ಸಹಕಾರವನ್ನ ಈಗಾಗಲೇ ಕುಷ್ಟಗಿಗೆ ನೀಡ್ತಾ ಇದ್ದೀವಿ. ಮುಂದೂ ಕೂಡ ನಮ್ಮ ಸಹಕಾರ ಇದೆ ಅಂತ ಮಾತ್ರ ಮತ್ತೊಮ್ಮೆ ತಮಗೆ ಹೇಳುತ್ತಾ, ರಾಜಶೇಖರ್ ಅವರ ಐದು ವರ್ಷ ಸೇವೆ ಜನ ಮೆಚ್ಚುಗೆ ಆಗುವಂಥದ್ದಿರಬೇಕು. ಮುಂದಿನ ಸಾರಿ ಅವರ ಲೀಡ್ ಕೂಡ ಜಾಸ್ತಿ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ, ಅವರು ಕೂಡ ಕೆಲಸ ಮಾಡಬೇಕಾಗಿದೆ. ಮುಂದಿನ ಸಾರಿ ಹೋದಾಗ ಜನ ಕಾರ್ಯಕರ್ತರೇ ನಮ್ಮ ಚುನಾವಣೆ ಮಾಡೋ ರೀತಿಯಲ್ಲಿ ಅವರನ್ನು ನಾವು ಸಂಪರ್ಕ ಇಟ್ಕೋಬೇಕಾಗಿದೆ. ಮುಂದಿನ ಚುನಾವಣೆ ಅವರೇ ಮಾಡಬೇಕು. ನೀವೇ ಬರೋದು ಬೇಡ ನಮ್ಮ ಊರಿಗೆ, ನಾವೇ ನಿಮಗೆ ಹೆಚ್ಚು ಲೀಡ್ ಕೊಡ್ತೀವಿ ನಮ್ಮ ಬೂತ್ನಲ್ಲಿ ಹೇಳುವಂಥ ವಾತಾವರಣ ನಿರ್ಮಾಣ ಮಾಡಿದಾಗ ಮಾತ್ರ ಅದು ಯಶಸ್ವಿ ರಾಜಕಾರಣಿ ಆಗ್ಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ರಾಜಕಾರಣಿ ಮಾಡೋಣ. ನಮ್ಮ ಸರ್ಕಾರ ಸದಾ ಕೊಪ್ಪಳ ಜಿಲ್ಲೆಗೆ ಇದ್ದೇ ಅಂತ ಮಾತನ್ನು ಮತ್ತೊಮ್ಮೆ ಹೇಳುತ್ತಾ, ರಾಜಶೇಖರ್ ಅವರ ಐದು ವರ್ಷಗಳಲ್ಲಿ ಒಳ್ಳೆ ಕೆಲಸ ಮಾಡಲಿ, ನಿಮ್ಮ ಪ್ರೀತಿಗೆ ಪಾತ್ರ ಆಗಲಿ, ಜನ ಮೆಚ್ಚಿದ ಸಂಸದರಾಗಲಿ ಅಂತೇಳಿ ನನ್ನ ಮಾತನ್ನು ನಮಸ್ಕಾರಗಳು.